ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸೊ ಇವತ್ತು ನಂಬಿಕೆ ಮೂಢನಂಬಿಕೆ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ಇನ್ನೂ ಒಂದು ಎರಡು ಮೂರು ವಿಚಾರಗಳನ್ನು ಈ ಸತ್ಸಂಗದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅನ್ನೋ ಆಸೆ. ಕೆಲವೊಂದು ಪ್ರಶ್ನೆಗಳನ್ನು ಕೇವಲ ಒಂದು ವಾಕ್ಯದಲ್ಲಿ ಉತ್ತರ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಅದು ಒಂದು ವಾಕ್ಯದಲ್ಲಿ ಕೊಟ್ಟರೆ ಮತ್ತೆ ಮರು ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗುತ್ತೆ ಅಥವಾ ತೃಪ್ತಿ ಆಗಲ್ಲ. ಹೊಟ್ಟೆ ಹಸ್ದವನಿಗೆ ಬಾಪ ಊಟ ಹಾಕ್ತೀನಿ ನಿನಗೆ ಮೃಷ್ಟಾನ್ನ ಭೋಜನ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಒಂದೇ ಒಂದು ಸ್ಪೂನಲ್ಲಿ ತಗೊಂಡು ಒಂದು ತಟ್ಟೆಗೆ ಊಟ ಹಾಕಿದ್ರೆ ನಿಮಗೆ ಹೊಟ್ಟೆ ತುಂಬಲ್ಲ. ಅಲ್ಲ, ಊಟ ಹಾಕ್ತೀನಿ ಅಂತ ಬಂದ್ಬಿಟ್ಟು ಬರೀ ಇಷ್ಟೇ ಇಷ್ಟು ಒಂದು ಒಂದೇ ಒಂದು ತುತ್ತು ಕೊಟ್ಟವನು ಏನಕ್ಕೆ ಸಾಕಾಗುತ್ತೆ ಇದು ಅಂತ. ಪಕ್ಷಿಗೂ ಅದು ಸಾಲಲ್ಲ ಒಂದು ಚಮಚದಲ್ಲಿ ಕೊಟ್ಟರೆ. ಅದೇ ರೀತಿ ನೀವು ಕೇಳುವಂಥ ಕೆಲವೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಅಥವಾ ಒಂದು ನಿಮಿಷದಲ್ಲಿ ಉತ್ತರ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ವಿವರಣೆಯೊಂದಿಗೆ ಉದಾಹರಣೆಯೊಂದಿಗೆ ನಿಮಗೆ ನೀಡಿದಾಗ ಅದು ನಿಮಗೆ ಪರಿಪೂರ್ಣವಾದಂತಹ ಭೋಜನವಾಗುತ್ತೆ. ಅಂದರೆ ಹೊಟ್ಟೆ ತುಂಬಿತು ನನಗೆ ಪರವಾಗಿಲ್ಲ ಅಂತ ಅನಿಸುತ್ತೆ. ಆದ್ದರಿಂದ ಕೆಲವೊಂದು ಪ್ರಶ್ನೆಗಳನ್ನು ವಿಡಿಯೋ ಮುಖಾಂತರ ಹೇಳ್ತೀನಿ ಅಥವಾ ಈ ಥರ ಸತ್ಸಂಗಕ್ಕೆ ಬಂದಾಗ ಅದ್ರ ಬಗ್ಗೆ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ಮೊದಲಿಗೆ ಸಾಕಷ್ಟು ಜನ ಕೇಳಿರುವಂಥ ಪ್ರಶ್ನೆ, ವಾಯ್ಸ್ ಮೆಸೇಜ್ ಆ ಗ್ರೂಪಲ್ಲೂ ಕೂಡ ಕಳಿಸಿದ್ದೀರಾ, ನಂಬಿಕೆ ಮೂಢನಂಬಿಕೆ ಅಂತ. ಇದು ಎಷ್ಟೋ ಜನ ಕೆಲವರು ನಂಬಿಕೆಯನ್ನು ಆಚರಿಸ್ತಾರೆ. ಎಲ್ಲರೂ ಇಡೀ ಜಗತ್ತಿನಾದ್ಯಂತ ಎಲ್ಲ ಮಾನವರು ನಂಬಿಕೆ ವಿಶ್ವಾಸದಿಂದಲೇ ಬದುಕ್ತಾ ಇರೋದು, ನಂಬಿಕೆ ವಿಶ್ವಾಸದಿಂದಲೇ ಜೀವಿಸ್ತಾ ಇರೋದು. ನಂಬಿಕೆ ಇಲ್ಲದೇ ಇದ್ರೆ ನೀವು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಮೊದಲು ನಿಮ್ಮ ನಂಬಿಕೆ, ನಮ್ಮ ದೇಹ ಜೀವಂತವಾಗಿದೆ ಅಂದರೆ ಇದೇ ಒಂದು ದೊಡ್ಡ ನಂಬಿಕೆ. ಆದ್ದರಿಂದ ಈ ನಂಬಿಕೆಯನ್ನು ಮೂಢನಂಬಿಕೆ ಅಂತ ಏನಕ್ಕೆ ಕರೀತಾರೆ ಅಂದರೆ, ಕೆಲವೊಂದು ಕ್ರಿಯೆಗಳನ್ನು ನಾವು ಮಾಡಿದಾಗ ಮೂಢನಂಬಿಕೆ ಅಂತ ಕರೀತಾರೆ. ಉದಾಹರಣೆಗೆ ನಿಮಗೆ ಹಿಂದಿನ ಕಾಲದಲ್ಲಿ ಯಾರೂ ಹಂಗೆ ಮಾಡೋದಿಲ್ಲ, ನಮ್ಮ ತಂದೆನೇ ಮಾಡ್ತಾಯಿದ್ರು. ಎಲ್ಲ ವಿಭೂತಿ ಇಟ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಹೊರಗಡೆ ಹೋಗೋರು. ಏನಾದರೂ ಬೆಕ್ಕಡ್ಡ ಬಂದರೆ ವಾಪಸ್ ಬಂದ್ಬಿಡೋರು, ಅಥವಾ ಯಾರಾದರೂ ಖಾಲಿ ಬಿನ್ನಿಗೆ ತಂದರೆ ವಾಪಸ್ ಬಂದ್ಬಿಡೋರು. ಈ ಟಮಟೆ ಸೌಂಡ್ ಕೇಳಿಸಿದ್ರೆ ಯಾವುದಾದ್ರೂ ಹೆಣ ಹೋಯ್ತು ಅಂದರೆ ವಾಪಸ್ ಬಂದ್ಬಿಡೋರು. ಅದು ಹೋಗ್ತಾ ಇರೋದು ಹೆಣನ ದೇವರ ಒಂದು ಪರೀಕ್ಷೆ ಮಾಡ್ತಾ ಇರಲಿಲ್ಲ. ಅಲ್ಲಿ ಟಮಟೆ ಸೌಂಡ್ ಕೇಳಿಸ್ತು, ಅದಕ್ಕೆ ನಾನು ವಾಪಸ್ ಬಂದ್ಬಿಟ್ಟೆ. ಈ ರೀತಿ ಸಾಕಷ್ಟು ಜನ ಏನೋ ಎಡಗಣ್ಣು ಹೊಡ್ಕೊಡ್ತಾ ಇದೆ, ಬಲಗಣ್ಣು ಹೊಡ್ಕೊಳ್ತಾ ಇದೆ, ಅಪಶಕುನ, ಪಲ್ಲಿ ಏನೋ ಕೂಗ್ಬಿಡ್ತು, ಕಾಗೆ ಬಂದು ಮನೆ ಮುಂದೆ ಕೂಗ್ತಾ ಇದೆ. ಸೊ ಏನೇನೋ ಒಂದು ರೀತಿ ಮೂಢನಂಬಿಕೆಗಳನ್ನು ಇಟ್ಕೊಂಡಿರ್ತಾರೆ. ಆ ಮೂಢನಂಬಿಕೆಗಳಿಂದ ಹೊರಗೆ ಬರಬೇಕು ಅಂದರೆ ಅಪಾರವಾದ ಜ್ಞಾನ ಬೇಕು.
ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಇದೆಲ್ಲವೂ ಕೂಡ ಮನುಷ್ಯನಲ್ಲಿದ್ದರೆ ಈ ಮೂಢನಂಬಿಕೆಗಳಿಂದ ಹೊರಗಿರ್ತಾನ ಅವನು. ಆದರೆ ಆ ಮೂಢನಂಬಿಕೆಗಳನ್ನು ಎಷ್ಟೋ ಜನಕ್ಕೆ ಜ್ಞಾನಿಗಳಾಗಿರಬಹುದು, ಗುರುಗಳಾಗಿರಬಹುದು ಅಥವಾ ವಿಚಾರವಂತರಾಗಿರಬಹುದು, ಹೋಗಿ ಹೇಳಿದ್ರೆ ಅವ್ರು ನಂಬೋದಿಲ್ಲ. ಇಂಥವ್ರಿಗೆ ಏನು ಮಾಡ್ತೀರಾ? ಹೇಗೆ ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀರಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಸೊ ಆದ್ರಿಂದ ನಂಬಿಕೆ, ಮೂಢನಂಬಿಕೆ ಅಂತ ಏನಿದೆಯೋ ಈ ನಂಬಿಕೆಗಳು, ಮೂಢನಂಬಿಕೆಗಳು ಕೆಲವರು ಗೊತ್ತಿರೋರು, ಅಂದರೆ ನಂಬಿಕೆ ಇರೋವಂಥವ್ರು ಮೂಢನಂಬಿಕೆಯನ್ನು ಐಡೆಂಟಿಫೈ ಮಾಡ್ತಾರೆ. ನಾನು ಹೇಳೋದನ್ನು ಸ್ವಲ್ಪ ಗಮನ ಕೊಟ್ಟು ಆಲಿಸಿ, ನಿಮ್ಮೆಲ್ಲರಿಗೂ ನನ್ನ ಮಾತುಗಳು ಅರ್ಥ ಆಗಲಿ ಅಂತ ಹೇಳಿ ಆಲಿಸಿ, ಗಮನ ಕೊಟ್ಟು ಆಲಿಸಿ. ನಂಬಿಕೆ ಇರುವಂತಹ ವ್ಯಕ್ತಿಗಳು ಮೂಢನಂಬಿಕೆಯನ್ನು ಐಡೆಂಟಿಫೈ ಮಾಡ್ತಾರೆ, ಇದು ಮೂಢನಂಬಿಕೆ ಅಂತ. ಅಂದರೆ ಈತನಿಗೆ ಗೊತ್ತು ಇದು ಮೂಢನಂಬಿಕೆ ಅಂತ, ಆದರೆ ಮೂಢನಂಬಿಕೆಯಲ್ಲಿರೋರಿಗೆ ಗೊತ್ತಿಲ್ವಲ್ಲ ಇದು ಮೂಢನಂಬಿಕೆ ಅಂತ. ಅವ್ರು ಅದನ್ನೇ ನಂಬಿಕೆ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ನೀವು ಹೇಗೆ ಅರ್ಥ ಮಾಡಿಸ್ತೀರಾ, ಹೇಗೆ ಮನವೊಲಿಸ್ತೀರಾ, ಅದನ್ನು ಮಾಡಬೇಡ ಅಂತ ಹೇಗೆ ಹೇಳ್ತೀರಾ? ಅಕಸ್ಮಾತ್ ನಂಬಿಕೆ ಇರೋವನು ವ್ಯಕ್ತಿ ಎಲ್ಲರೂ ಸಾಮಾನ್ಯವಾಗಿ ಕೋಪವಾಗಿ ಹೇಳ್ತಾನೆ, ನಿನಗೆ ಎಷ್ಟು ಸಲ ಹೋಗಿದ್ರು ಮಾನ ಮರ್ಯಾದಿಲ್ಲ, ಗೊತ್ತಾಗಲ್ಲ ನಿನಗೆ, ಹಂಗೆ ಹೇಳಿದ್ದೆ ಮಾಡ್ತೀಯ, ಹಂಗೆ ಮಾಡ್ತೀಯ ಅಂತ. ಇವನಿಗೆ ನಂಬಿಕೆ ಇದೆ, ಅವ್ರಿಗೆ ನಂಬಿಕೆ ಇಲ್ಲ. ಆದರೆ ಆ ನಂಬಿಕೆ ಇಲ್ಲದೇ ಇದ್ದವರು ನಂಬಿಕೆ ಅಂತ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಇವನು ಹೇಗೆ ಅವ್ರನ್ನ ಮನವೊಲಿಸ್ಬೇಕು? ಅದು ಯಾರಿಗೆ ಸಹನೆ, ತಾಳ್ಮೆ, ಶಾಂತಿ ಅನ್ನೋದು ಇದೆಯೋ ಇವರು ಅವ್ರಿಗೆ ಅರ್ಥ ಮಾಡಿಸ್ತಾ ಹೋಗ್ತಾರೆ, ಅಥವಾ ಅವ್ರು ಯಾಕೆ ಅದನ್ನ ನಂಬ್ತಾ ಇದ್ದಾರೆ ಅಂತ ಇವ್ರು ಅರ್ಥ ಮಾಡ್ಕೊಳ್ತಾರೆ. ಯಾವುದೇ ನಂಬಿಕೆಗಳನ್ನು ನಾವು ಒಡೆಯೋದಕ್ಕೆ ಸಾಧ್ಯವಿಲ್ಲ, ಖಂಡಿತವಾಗ್ಲೂ ಒಡೆಯೋದಕ್ಕೆ ಸಾಧ್ಯವಿಲ್ಲ. ನಾನು ನನ್ನ ಒಂದು ಅನುಭವದಲ್ಲಿ ಸಾಕಷ್ಟು ಜನ ಕೌನ್ಸಿಲಿಂಗ್ಗೆ ಅಂತ ಬರ್ತಾರೆ. ಸುಮಾರು ಸಮಸ್ಯೆಗಳಿರ್ತವೆ, ಅಂದರೆ ಮಾನಸಿಕ ರೋಗಗಳು, ಮಾನಸಿಕ ಸಮಸ್ಯೆಗಳಿರ್ತವೆ. ಈ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಮೊದಲು ಮನನ ಮಾಡಬೇಕು. ಸಾಕಷ್ಟು ಸಮಸ್ಯೆಗಳು ಮನೋರೋಗಕ್ಕೆ ಸಂಬಂಧಪಟ್ಟಂಥದ್ದೇ. ಒಂದು ನೂರಕ್ಕೆ ಎಪ್ಪತ್ತು ಎಂಬತ್ತು ಭಾಗದಷ್ಟು ಮನೋರೋಗ ಸಂಬಂಧಪಟ್ಟಂಥ ಕಾಯಿಲೆಗಳೇ ಇರ್ತವೆ. ಇದನ್ನು ನೀವು ಯಾವುದೇ ಔಷಧಿ ಮುಖಾಂತರ ಅಥವಾ ಇಂಜೆಕ್ಷನ್ ಮುಖಾಂತರ ಇಲ್ಲಾಂದರೆ ಸಿರಪ್ ಮುಖಾಂತರ ವಾಸಿ ಮಾಡ್ತೀನಿ ಅಂದರೆ ಅದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಮದ್ದು ಏನು ಅಂತಂದರೆ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಅಂತಾರೆ, ವಜ್ರವನ್ನು ವಜ್ರದಿಂದನೇ ಕಟ್ ಮಾಡಬೇಕು ಅಂತಾರೆ. ಹಾಗಾಗಿ ನಂಬಿಕೆ, ಮೂಢನಂಬಿಕೆ ಇವೆರಡು ಜಗಳಾಡ್ತಾ ಇರುತ್ತೆ. ನನಗೆ ಎಷ್ಟೋ ಸಲ ಈ ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಹುಳಿಕಲ್ ನಟರಾಜ್ ಇವ್ರು ನಡೆಸ್ಕೊಡೋ ಕಾರ್ಯಕ್ರಮ, ಆ ಜಿದ್ದಾಜಿದ್ದಿ ಮುಖಾಮುಖಿ ಕಾರ್ಯಕ್ರಮ ನೋಡಿದ್ರೆ ಇಬ್ಬರೂ ಗುದ್ದಾಡ್ತಾ ಇರ್ತಾರೆ. ಅಲ್ಲಿ ಗುದ್ದಾಡೋ ಅವಶ್ಯಕತೆ ಇಲ್ಲ, ಅರ್ಥ ಮಾಡಿಸುವಂಥ ಪ್ರಯತ್ನ ಪಡಬೇಕು. ಅದನ್ನು ಯಾರೂ ಮಾಡಲ್ಲ. ಅವರು ಅಂತಲ್ಲ, ಸಾಕಷ್ಟು ಜನಗಳು ನೀವು ಟಿ ವಿಲಿ ಮುಖಾಮುಖಿ ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ವಿಷಯ ತಗೊಂಡು ಈ ಕಡೆ ಒಂದು ಹತ್ತು ಕಲ್ಲು ಹೊಡಿತಾನೆ, ಆ ಕಡೆ ಒಂದು ಹತ್ತು ಕಲ್ಲು ಹೊಡಿತಾನೆ, ಇವನ್ ಇವನ್ ಮೇಲೆ ಅವನ ಮೇಲೆ ಹೇಳ್ತಾನೆ, ಅವನು ಇವನ್ ಮೇಲೆ ಹೇಳ್ತಾನೆ. ಇದು ಏನೂ ಉಪಯೋಗಕ್ಕೆ ಬರಲ್ಲ. ಇಲ್ಲಿ ಸಮಸ್ಯೆಗಳು ಇನ್ನೂ ಹೆಚ್ಚಾಗ್ತಾ ಇದೆ ಹೊರತು ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಅವನು ಯಾಕೆ ಅದನ್ನ ಮೂಢನಂಬಿಕೆ ಅಂತ ಹೇಳ್ತಾವನೆ ಅಂತ ಅಲ್ಲಿ ಮಾತೇ ನಡೀತಾ ಇಲ್ಲ. ಆದ್ರಿಂದ ನಂಬಿಕೆ ಹೆಚ್ಚು ಅಂತ ಇವನ್ ನಿಂತ್ಕೊಂಡವನೆ, ಮೂಢನಂಬಿಕೆನೇ ಹೆಚ್ಚು ಅಂತ ಇವ್ರು ನಿಂತ್ಕೊಂಡವ್ರೆ. ಇನ್ನೊಬ್ರು ಎರಡರಲ್ಲಿ ಅವ್ರವ್ರು ಏನೇನು ಇಚ್ಛೆ ಬಂತು ಅದನ್ನು ಮಾಡ್ಕೊಳ್ಳಿ ಅಂತ ಅವ್ರು ಬಿಟ್ಬಿಟ್ಟಿದ್ದಾರೆ. ಆದ್ರಿಂದ ನಂಬಿಕೆ ಮೂಢನಂಬಿಕೆ ಅನ್ನೋದಕ್ಕಿಂತ ಒಂದು ಸ್ವಲ್ಪ ನೀವು ಆಲೋಚನೆ ಮಾಡಿ, ಆ ನಂಬಿಕೆ ಮೂಢನಂಬಿಕೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ನಿಮಗದು ಗೊತ್ತಿರೋದ್ರಿಂದ ನೀವೇನು ಮಾಡಬೇಕು, ಅವ್ರ ಮೇಲೆ ಪ್ರೀತಿ ಇದ್ದರೆ, ಅವರು ನಿಮಗಿಂತ ಬುದ್ಧಿಯಲ್ಲಿ ಕಡಿಮೆ ಅಂತ ಅನ್ಸಿದ್ರೆ ಅಥವಾ ಅವರು ನಿಮಗಿಂತ ಜ್ಞಾನದಲ್ಲಿ ಕಡಿಮೆ ಅನ್ಸಿದ್ರೆ ಅವ್ರಿಗೆ ಅರಿವನ್ನು ಮೂಡಿಸಿ. ಅಂದರೆ ಅವ್ರಿಗೋಸ್ಕರ ನೀವು ಆ ಮೂಢನಂಬಿಕೆಯನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮೊನ್ನೆ ವಾಯ್ಸ್ ಮೆಸೇಜಲ್ಲಿ ಸಿದ್ದರಾಜು ಒಂದು ಮೆಸೇಜ್ ಕಳಿಸಿದ್ದ, ಕಟಿಂಗ್ ಮಾಡಿಸಿ ಮನೆ ಒಳಗಡೆ ಕರ್ಕೊಂಡು ಬರಲ್ಲ, ಹೊರಗಡೆ ಕುಣಿಸಿ ನನಗೆ ಸ್ನಾನ ಮಾಡಿಸಿ ಆಮೇಲೆ ಒಳಗೆ ಕಳಿಸ್ತಾಳೆ ಅಂತ. ಅದಕ್ಕೆ ಗೀತಮ್ಮ ಉತ್ತರ ಕೊಟ್ಟಿದ್ದರು. ಸೊ ಈ ರೀತಿ ಇದೆ ವೈಜ್ಞಾನಿಕವಾದ ಹಿನ್ನೆಲೆ ಅಥವಾ ನಮ್ಮ ಸಂಪ್ರದಾಯಕ್ಕೆ ಯಾಕೆ ಆ ರೀತಿ ಮಾಡ್ತಾರೆ ಅನ್ನೋದನ್ನು. ವಂಡರ್ಫುಲ್. ಸೊ ಅದೆಲ್ಲವೂ ಕೂಡ ನಿಜನೇ. ಆದರೆ ನಾನು ಹೇಳ್ತಾ ಇರೋದು, ಈಗ ಸಿದ್ದರಾಜು ಅದನ್ನು ಮೂಢನಂಬಿಕೆ ಅಂತ ಇದ್ದಾನೆ, ಅವ್ರ ಹೆಂಡತಿ ಅದನ್ನು ನಂಬಿಕೆ ಅಂತ Follow ಮಾಡ್ತಾ ಇದ್ದಾಳೆ. ಈಗ ಈತ ಅದನ್ನು ಮೂಢನಂಬಿಕೆ ಅಂತ ಸ ಟೈಟ್ಲ್ ಕೊಟ್ಬಿಟ್ಟಿದ್ದಾನೆ. ಅಂದರೆ ಅದು ಮಾಡಬೇಕಾ ಬೇಡವಾ ಅಂತ. ನಾನು ಹೇಳೋದು, ಮೂಢನಂಬಿಕೆನ ಹಿಡ್ಕೊಳ್ತೀಯಾ ಬಿಡ್ತೀಯಾ, ಮಾಡ್ತೀಯಾ ಬಿಡ್ತೀಯಾ, ಅದು ಬೇಕಾಗಿಲ್ಲ. ನಿನಗೆ ನಿನ್ನ ಹೆಂಡತಿ ಮೇಲೆ ಏನಾದರೂ ಪ್ರೀತಿ ಇದ್ದರೆ, ಆಕೆ ಮೇಲೆ ಅಕ್ಕರೆ ಇದ್ದರೆ, ಕಾಳಜಿ ಇದ್ದರೆ, ಅವಳನ್ನು ಅವಳ ಮನಸ್ಸನ್ನು ನೋಯಿಸಬಾರ್ದು ಅಂದರೆ, ಹೃದಯವನ್ನು ಚೂಟಬಾರ್ದು ಅಂದರೆ ಖಂಡಿತವಾಗ್ಲೂ ನೀನು ಮಾಡೋದ್ರಲ್ಲಿ ಒಳ್ಳೇದೇ. ಆಕೆ ಏನು ನಿನ್ನನ್ನು ತಲೆ ಬೋಳಿಸ್ಕೊಂಡು ಬಾ ಅಂತ ಏನು ಹೇಳಿಲ್ಲ, ಸ್ನಾನ ಮಾಡಿಕೊಂಡು ಒಳಗೆ ಬಾ ಅಂತ ಹೇಳಿದಾಳೆ, ಖಂಡಿತವಾಗ್ಲೂ ಮಾಡಬಹುದು. ಸೊ ಇದು ಬಹಳ ಸರಳವಾಗಿರುವಂಥದ್ದು. ಅಂದರೆ ಅದರ ಬಗ್ಗೆ ಈಗ ನಾನೇನಾದರೂ ಅದು ಮೂಢನಂಬಿಕೆ ಅಥವಾ ನಂಬಿಕೆ ಅಂತ ಹೇಳಿದ್ರೆ ಅದನ್ನು ಅವನು ಮತ್ತಷ್ಟು ಇನ್ನೂ ಅಗಾಧವಾಗಿ ಶಕ್ತಿ ಬಲಿಷ್ಠನಾಗ್ತಾನೆ ಆ ವಿಚಾರದ ಬಗ್ಗೆ. ಆಕೆ ಇನ್ನೂ ಕುಬ್ಜಳಾಗ್ತಾಳೆ, ಅವಳ ಮೇಲೆ ಅಧಿಕಾರ ಚಲಾಯಿಸೋದಕ್ಕೆ ಮನೋಯುದ್ಧ ಅಂತಾರೆ, ಅದು ನಡೀತಾ ಇರುತ್ತೆ. ಆದ್ದರಿಂದ ನನಗೆ ನಂಬಿಕೆ ಮೂಢನಂಬಿಕೆಗಳಿಗಿಂತನೂ ಹೇರಳವಾಗಿ ಇಚ್ಛೆ ಏನು ಅಂದರೆ, ಮಾಡೋರು ಅದರಿಂದ ಏನಾದರೂ ಲಾಸ್ ಆಗ್ತಾ ಇದ್ದರೆ, ಅದರಿಂದ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ನಷ್ಟವಾಗ್ತಾ ಇದ್ದರೆ ಅವಾಗ ಬೇಕಾದರೆ ಅವ್ರಿಗೆ ತಿಳಿ ಹೇಳ್ಬಹುದು. ಬಟ್ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಕ್ಕೆಲ್ಲ ಇದನ್ನೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಎಷ್ಟೋ ಮೂಢನಂಬಿಕೆಗಳು ಆ ಮೂಢನಂಬಿಕೆಗಳಲ್ಲೇ ಅವರು ಜೀವಿಸ್ತಾ ಇದ್ದಾರೆ, ಮೂಢನಂಬಿಕೆಗಳಿಂದನೇ ಬದುಕಿದ್ದಾರೆ, ಮೂಢನಂಬಿಕೆಯಿಂದನೇ ಆರೋಗ್ಯವಾಗಿದ್ದಾರೆ. ಇದು ನಾನು ಕಂಡಂಥ ಸತ್ಯ. ಒಬ್ಬ ಹೆಣ್ಮಗಳು ಆ ಏನೋ ಒಂದು ಕಾಯಿಲೆಯಿಂದ ಮನೇಲಿ ಬಿದ್ದುಬಿಟ್ಟಿದ್ದಾಳೆ. ಅಂದರೆ ಸೊಂಟದ ಕೆಳಗಡೆಯಿಂದ ಏನು ವರ್ಕ್ ಆಗ್ತಾ ಇಲ್ಲ. ಏನಕ್ಕೆ ಅಂದರೆ ದಿನನಿತ್ಯ ಹೋಗಿ ಸುಮಾರು ಒಂದು ವರ್ಷದ ತನಕ ಅವ್ರ ಮನೆ ಚಿಕ್ಕದು ಗುಡಿ, ಜಾಸ್ತಿ ದೊಡ್ಡದಿಲ್ಲ, ಅದ್ರ ಸುತ್ತ ಈ ಒದ್ದೆ ಬಟ್ಟೆಯಲ್ಲಿ ಕಲ್ಯಾಣಿ ಇದೆ. ಆ ಕಲ್ಯಾಣಿಲಿ ಮುಳುಗಿ ದೇವ್ರ ಸುತ್ತ ಪ್ರದಕ್ಷಿಣೆ ಹಾಕ್ತಾಳೆ. ಆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಆ ಈ ಗಂಡ ಏನು ಮಾಡ್ದ, ಇದೆಲ್ಲ ಮೂಢನಂಬಿಕೆ ಏನಕ್ಕೆ ಮಾಡ್ತಾ ಇದೆ ಅಂದರೆ ಯಾವುದೋ ಒಂದು ಹರಕೆ ಇತ್ತು, ಅದನ್ನು ಪೂರೈಸ್ತಾ ಇದ್ದೀನಿ ಅಂತೇಳಿ ಮಾಡ್ತಾ ಇದ್ದಾಳೆ. ಒಂದು ವಾರ ನೋಡ್ದ, ಮೈಕೈ ಎಲ್ಲ ಸ್ವಲ್ಪ ತರ್ಚ್ಕೊಂಡಿತ್ತು, ಗಾಯ ಆಗಿತ್ತು. ಅದಕ್ಕೋಸ್ಕರ ಇವನು ಬೈದು ಗೈದು ಅದನ್ನು ಬಿಡಿಸ್ಬಿಟ್ಟ. ಇನ್ನೊಂದ್ಸಲ ಹೋದ್ರೆ ಅಷ್ಟೇ, ಆಮೇಲೆ ಹಂಗೆ ಹಿಂಗೆ ಅಂತ. ಅದಾದ್ಮೇಲೆ ಅವಳಿಗೆ ತಡಗಕ್ಕಾಗ್ಲಿಲ್ಲ. ಮತ್ತೆ ತಿರ್ಗಿ ಇನ್ನೊಂದು ಹದಿನೈದು ದಿವಸ ಮಾಡಿದ್ಲು. ಗಂಡ ಹೆಂಡತಿ ಇಬ್ಬರು ನಡುವೆ ವೈಮನಸ್ಯ ಉಂಟಾಯಿತು, ಜಗಳಗಳಾಯಿತು. ಅದಾದ್ಮೇಲೆ ಗಂಡ ಮಾಡೋದಕ್ಕೆ ಬಿಡಲೇ ಇಲ್ಲ. ಇದು ದೊಡ್ಡ ಪ್ರಮಾಣದಲ್ಲಿ ಆಕೆಗೆ ಮನಸ್ಸೊಳಗಡೆ ಕುಂತ್ಕೊಂಡ್ಬಿಟ್ಟಿದೆ. ನಾನು ಮಾಡ್ತಾ ಇರೋದನ್ನ ಮೂಢನಂಬಿಕೆ ಅಂತಾರೆ. ಈ ರೀತಿಯಾಗಿ ಅದನ್ನ ಪ್ರೆಷರ್ ಅಂತಾರೆ, ಅಂದ್ರೆ ಹೆವಿ ಪ್ರೆಷರ್, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾಳೆ. ಆಕೆಗೆ ನನ್ನ ಹತ್ರ ಬಂದ ಮೇಲೆ ರೋಧಿಸ್ತಾಳೆ, ಅಂದ್ರೆ ಅಳ್ತಾ ಇದ್ದಾಳೆ, ನಾನು ಏನು ತಪ್ಪು ಮಾಡಿದೆ, ನಾನು ಏನು ಮಾಡಿದೆ, ನಾನು ಬರೀ ಇದನ್ನ ಮಾಡ್ತಾ ಇದ್ದೀನಿ, ಯಾರಿಗಾದ್ರೂ ಏನಾದರೂ ಲಾಸ್ ಆಯ್ತಾ ಅದರಿಂದ. ಆದರೆ ಗಂಡ ಅದನ್ನು ಮೂಢನಂಬಿಕೆ ಅಂತ ವಾದ ಮಾಡ್ತಾವನೆ. ಕಾರಣ ಏನು ಅಂದರೆ, ಇಲ್ಲಿ ವಿಶೇಷವಾಗಿರೋದನ್ನು ಗಂಡ ಬಂದು ಟೀಚರು, ಗೌರ್ಮೆಂಟ್ ಟೀಚರ್. ಟೀಚರ್ ಅಂದರೆ ಅಂದರೆ ಶಿಕ್ಷಕ ಅಂದರೆ ಅವ್ರೇನು ತಿಳ್ಕೊಂಡಿದ್ದಾರೆ, ನಾನು ಬುದ್ಧಿವಂತ, ನಾನು ನಂಬಿಕಸ್ಥ, ನನಗೆ ವಿಜ್ಞಾನ ಗೊತ್ತಿದೆ, ನನಗೆ ಆಚಾರ ವಿಚಾರಗಳು ಎರಡೂ ಗೊತ್ತಿದೆ, ಆದ್ರಿಂದ ಇದೆಲ್ಲವೂ ಮೂಢನಂಬಿಕೆ, ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಅಂತ ಆತನು ಗೊತ್ತು. ಬಟ್ ಆಕೆಗೆ ಗೊತ್ತಿಲ್ವಲ್ಲ, ಆಕೆ ಶಿಕ್ಷಕಿ ಅಲ್ವಲ್ಲ, ಆಕೆ ಬುದ್ಧಿವಂತೆ ಅಲ್ವಲ್ಲ, ಆಕೆ ಆಚಾರವನ್ನು Follow ಮಾಡೋಳು, ವಿಚಾರವನ್ನಲ್ಲ. ಆದರೆ ಈತ ಶಿಕ್ಷಕನಾಗಿ ತನ್ನ ಹೆಂಡತಿಗೆ ಆ ಒಂದು ಕ್ರಿಯೆಯನ್ನು ಮಾಡೋದಕ್ಕೆ ಬಿಡಲಿಲ್ಲ. ಪರವಾಗಿಲ್ಲ, ಮಾಡಕ್ಕೆ ಬಿಡಲಿಲ್ಲ ಅಂದರೆ ಅದನ್ನು ಒಲಿಸ್ಬೇಕು, ಅಂದರೆ ಒಪ್ಪಿಸ್ಬೇಕು, ಕನ್ವಿನ್ಸ್ ಮಾಡಬೇಕು. ಆ ಕೆಪಾಸಿಟಿ ಇಲ್ಲದೆ ಆದ್ಮೇಲೆ ಬೈದು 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 ಆಕೆನ ಈ ಸ್ಥಿತಿಗೆ ಮಾಡಿಟ್ಟಿದ್ದಾನೆ. ಆತನ ಹತ್ರನೂ ಮಾತಾಡಿ ಮುಕ್ತವಾಗಿ ಈಗ ಅವರು ಆರಾಮಾಗಿದ್ದಾರೆ. ಅಂದರೆ ಇದು ನಾನು ಬಾರಿ ಬಾಯಲ್ಲಿ ಹೇಳ್ತಾ ಇದ್ದೀನಿ, ಸುಮಾರು ಮೂರು ತಿಂಗಳು ಸಮಯ ತಗೊಂಡಿದ್ದೆ ಅವರು ಹೀಲ್ ಆಗೋದಕ್ಕೆ. ಅಂದರೆ ಅವ್ರಿಗೆ ಇದನ್ನೆಲ್ಲ ಕಳಿಸಿ ಇವಾಗ ಆರೋಗ್ಯವಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ವಾರಕ್ಕೊಂದು ಸಲ ಅಥವಾ ಹದಿನೈದು ದಿವಸಕ್ಕೊಂದು ಸಲ ಬಂದು ಬಂದು ಆ ಒಳಗಡೆ ಇರುವಂಥ ವಿಷದ ಬೀಜವನ್ನು ತೆಗಿಬೇಕು. ಅಂದರೆ ಈ ಅಮ್ಮನೂ ಕೂಡ ಸಮಾಧಾನ ಆಗಬೇಕು. ಮೂಢನಂಬಿಕೆ ನಾನು ಮಾಡ್ತಾ ಇರೋದು ಅಥವಾ ನಾನು ಮಾಡ್ತಾ ಇರೋದು ಗಂಡನಿಗೆ ಇಷ್ಟ ಇಲ್ಲದ್ಮೇಲೆ ನಾನು ಏನಕ್ಕೆ ಮಾಡಬೇಕು ಅಂತ ಆಕೆಗೂ ತಿಳಿಸ್ಬೇಕು, ಗಂಡನಿಗೂ ಹೇಳ್ಕೊಡ್ಬೇಕು. ಅಪ್ಪ ನಿನಗೆ ನಂಬಿಕೆ ಇದೆ ಕಣಯ್ಯ, ಅದು ಮೂಢನಂಬಿಕೆನೆ, ಬಟ್ ಆಕೆಗೆ ತಿಳಿಸೋ ರೀತಿಯಲ್ಲಿ ತಿಳಿಸು.
ಆಗ ಅವಳು ಬಿಟ್ಬಿಡ್ತಾಳೆ. ಇಲ್ಲ ಅಂದರೆ ನೀನು ಒಡೆದು ಬಡ್ದು ಬೈದು ನಾನು ತಿದ್ದಿ ಹೇಳ್ತೀನಿ, ಅಧಿಕಾರ ಚಲಾಯಿಸ್ತೀನಿ, ಆಡಳಿತ ಮಾಡ್ತೀನಿ, ನಾನು ರಾಜ ಆಗ್ತೀನಿ, ಶತ್ರು ಆಗ್ತೀನಿ ಅಂದರೆ ಖಂಡಿತವಾಗ್ಲೂ ಈ ಸಮಸ್ಯೆ ಇನ್ನೂ ಬೆಳೀತಾನೆ ಇರುತ್ತೆ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸೋದಕ್ಕೆ ಆಯಿತು. ಆದ್ದರಿಂದ ನಾನು ನಿಮ್ಗೆ ಹೇಳ್ತಾ ಇರೋದು ನಂಬಿಕೆ ಮೂಢನಂಬಿಕೆ. ನೀವು ಯಾರಾದರೂ ಐಡೆಂಟಿಫೈ ಮಾಡಿದರೆ ಇದು ಮೂಢನಂಬಿಕೆ ಅಂತ ಖಂಡಿತವಾಗ್ಲೂ ನಿಮಗೆ ಅದು ಗೊತ್ತಿದೆ, ಕಾಣಿಸ್ತಾ ಇದೆ. ಬಟ್ ಮೂಢನಂಬಿಕೆಯಲ್ಲಿರೋರಿಗೆ ಕಾಣಿಸೋದಿಲ್ಲ. ಆ ಕಾಣಿಸದೇ ಇರೋದ್ರಿಂದ ನೀವು ಸ್ವಲ್ಪ ಅವ್ರಿಗೆ ಬಹಳ ಮಗು ರೀತಿಯಲ್ಲಿ ಮಕ್ಕಳು ಏನೇನೋ ಪ್ರಶ್ನೆಗಳು ಕೇಳ್ತಾರೆ, ಆ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾ ಹೋಗ್ಬೇಕು. ಆಗ ಅದು ಅವ್ರಿಗೆ ಒಪ್ಕೊಳ್ಳೋ ರೀತಿಲಿ ಇಲ್ವಾ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ, ಬಿಟ್ಬಿಡಿ. ಏನಾದರೂ ಲಾಸ್ ಆಗಂಗಿದ್ರೆ ಮಾತ್ರ ಅದ್ರ ಕಡೆ ನೀವು ಗಮನ ಕೊಟ್ಟು ಒಂದು ಸ್ವಲ್ಪ ತಿಳಿ ಹೇಳಿ, ಅಥವಾ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಯಾರ ಕೈಲಿ ಹೇಳಿಸ್ಬೇಕೋ ಅವ್ರ ಕೈಲಿ ಹೇಳಿಸಿ ಅವ್ರಿಗೆ ಆದ್ರಿಂದ ಒಂದು ಮುಕ್ತಿ ಸಿಗೋ ಥರ ಮಾಡಬೇಕು. ಈ ಇದನ್ನು ಈ ನಂಬಿಕೆ ಮೂಢನಂಬಿಕೆ ಅನ್ನೋದನ್ನು ಒಂದು ಸ್ವಲ್ಪ ನೀವು ಆಲೋಚನೆ ಮಾಡಿ. ಫಸ್ಟು ನೀವು ನಿಮಗೆ ಮೂಢನಂಬಿಕೆ ಅನಿಸಿದೆ ಅಂತಂದರೆ ನೀವು ಅದನ್ನು ಐಡೆಂಟಿಫೈ ಮಾಡಿದ್ದೀರಾ ಅನ್ಸುತ್ತೆ, ಆಲೋಚನೆ ಮಾಡಿ ಆ ನಂತರ ಮುಂದುವರಿಯೋದಕ್ಕೆ ಶುರು ಮಾಡ್ಕೊಳ್ಳಿ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.